ಪ್ರವಾಹದಿಂದ ಹಾಳಾದ ಬೆಳೆಗಳಿಗೆ ಪರಿಹಾರ ಕೊಡಿ. ಆಗಸ್ಟ್ ಏಳಕ್ಕೆ ಮುಧೋಳ ಬಂದ್ ಮಾಡುವ ಎಚ್ಚರಿಕೆ. ಹೀಗೆ ಮುಧೋಳದ ತಹಶೀಲ್ದಾರ್ ಕಚೇರಿಯ ಮುಂದೆ ಬೇಕೇ ಬೇಕು, ನ್ಯಾಯ ಬೇಕು ಅಂತಿರೋ ಅನ್ನದಾತರು. ಘಟಪ್ರಭಾ ನದಿಯ ಪ್ರವಾಹಕ್ಕೆ ಹಾನಿಯಾದ ಬೆಳೆಗಳಿಗೆ ಪರಿಹಾರ ಹಾಗೂ ಕಾತರಕಿ ಸೇತುವೆ ಇನ್ನಷ್ಟು ಅಗಲೀಕರಣಕ್ಕೆ ಮುಧೋಳ ರೈತರು ಆಗ್ರಹಿಸಿ ತಹಶೀಲ್ದಾರ್ ವಿನೋದ ಹತ್ತಳ್ಳಿ ಅವರಿಗೆ ಮನವಿ ಸಲ್ಲಿಸಿದರು. ಕಳೆದ ನಾಲ್ಕು ವರ್ಷದಿಂದ ಪ್ರವಾಹ ಬಿಟ್ಟು ಬಿಡದೆ ಕಾಡ್ತಾ ಇದೆ. ರೈತರ ಆಕ್ರೋಶದ ಕಟ್ಟೆ ಒಡೆಯುವಂತೆ ಮಾಡಿದೆ. ಪ್ರತಿ ಬಾರಿಯೂ ಪ್ರವಾಹ ಬಂದಾಗಲೂ ಪರಿಹಾರ ಅನ್ನೋದು ಕೇವಲ ಮರೀಚಿಕೆಯಾಗಿದೆ. ಹೀಗಾಗಿ ಮುಧೋಳ ತಹಶೀಲ್ದಾರ್ ಕಚೇರಿಯ ಮುಂದೆ ಜಮಾಯಿಸಿದ ರೈತರು ಪರಿಹಾರಕ್ಕಾಗಿ ಘೋಷಣೆಯನ್ನ ಕೂಗಿದ್ರು. ಒಂದು ಎಕರೆ ಕಬ್ಬಿಗೆ ಒಂದು ಲಕ್ಷ ರೂಪಾಯಿ ಹಾಗೂ ಇತರೆ ಬೆಳೆಗಳಿಗೆ ಎಕರೆಗೆ ಐವತ್ತು ಸಾವಿರ ರೂಪಾಯಿ ನೀಡುವಂತೆ ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯಿಸಿದರು.
ಮುಧೋಳ ತಾಲೂಕಿನ ಎಲ್ಲ ಗ್ರಾಮಗಳಿಂದ ಆಗಮಿಸಿದಂಥ ರೈತರು ಏನು ನಮಗ ಹತ್ತೊಂಬತ್ತರಿಂದ ಇಲ್ಲಿಯವರೆಗೆ ಒಮ್ಮೆ ಬರಗಾಲ, ಒಮ್ಮೆ ಪ್ರವಾಹ, ಹೀಗಾಗಿ ಯಾವುದೇ ರೈತ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದರಂತೆ ಎಲ್ಲ ಬ್ಯಾಂಕಿನವರು ಕೂಡ ನೋಟಿಸ್ ಕೂಡ ಇವತ್ತು ಮನೆ ಮನೆಗೆ ಕೊಡ್ತಾ ಇದ್ದಾರೆ. ಆದ ಕಾರಣ ನಾವು ಜಿಲ್ಲಾಡಳಿತಕ್ಕೆ ಇವತ್ತು ಸರ್ಕಾರಕ್ಕೆ ವಿನಂತಿ ಮಾಡ್ಕೊ ಬಂದಿದ್ದೀವಿ. ನಮಗೆ ಹಿನ್ನೀರಿನಿಂದ ಆಗತಕ್ಕಂಥ ಒಂದು ಅನ್ಯಾಯ ಪ್ರತಿ ವರ್ಷ ಆದರೂ ಆಯ್ತಪ್ಪ ಅಂತಂದ್ರೆ ನಮಗೆ ಶಾಶ್ವತ ಪರಿಹಾರ ಕೊಡಬೇಕು. ಇಲ್ಲ ಅಂತಂದ್ರೆ ಮೊದಲೇ ಯಾವ ಟೈಪ್ ಹೊಳಿ ಬಂದು ಎರಡು ದಿನದಾಗ ತನ್ನ ಸ್ಥಾನಕ್ಕೆ ತಾ ಹೋಗ್ತಿತ್ತು ಆ ಟೈಪ್ ಮಾಡುವಂಥ ವ್ಯವಸ್ಥೆ ಸರ್ಕಾರ ಕೈಗೊಳ್ಕೋಬೇಕಂತೇಳಿ ನಾವು ಅವತ್ತು ಮನವಿ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಮುಳುಗಡೆ ಆದಂಥ ಎಲ್ಲ ಬೆಳೆಗಳಿಗೆ ಕಬ್ಬಿಗೆ ಒಂದು ಲಕ್ಷ ರೂಪಾಯಿ ಕೊಡಬೇಕು, ಇತರ ಬೆಳೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರನ ಸದ್ಯದಲ್ಲೇ ಘೋಷಣೆ ಮಾಡಿ ಕೊಡುವಂಥ ವ್ಯವಸ್ಥೆ ಮಾಡಬೇಕಂತ ಸರ್ಕಾರಕ್ಕೆ ನಾವು ಇವತ್ತು ಮನವಿ ಮಾಡ್ಕೋತೀವಿ.
ಮುಳುಗಡೆ ಪ್ರದೇಶದ ರೈತರಿಗೆ ಶಾಶ್ವತ ಪರಿಹಾರ ಹಾಗೂ ಕಾತರಕಿ ಸೇತುವೆ ಐವತ್ತು ಮೀಟರ್ ಅಗಲೀಕರಣ, ವಿದ್ಯುತ್ ಲೈನ್ ಹಾಗೂ ಟಿಸಿಗಳನ್ನ ಕೂಡಲೇ ರಿಪೇರಿ ಮಾಡಿ ಕರೆಂಟ್ ಒದಗಿಸುವಂತೆ ಆಗ್ರಹಿಸಿದರು.
ಮೊದಲು ಎರಡು ಸಾವಿರದ ಹತ್ತೊಂಬತ್ತರಾಗೂ ಮಹಾಪುರ ಬಂದು ನಮಗೆ ಭಯಂಕರ ಹಾನಿ ಆಯಿತು. ಅದರ ನಂತರ ಇಪ್ಪತ್ತೊಂದನೇ ಇಸ್ವಿಯಾಗೂ ಹೆಚ್ಚಿಗೆ ಬಂದು ಅದ್ರಾಗೂ ಹಾನಿ ಆಯಿತು. ಈಗ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮಹಾಪುರ ಬರೋದ್ರಿಂದ ನಮ್ಮ ಗುಲ್ಗಾಜಮ್ಲಿ ಇರ್ತಕ್ಕಂಥ ಬೆಳೆಗಳು ಏನದಾವ್ರಿ, ಕಬ್ಬು ಆಯಿತು, ಹೆಸರಾಯಿತು, ಉಳ್ಳಾಗಡ್ಡೆ ಆಯಿತು. ಸತತ ಮೂರ್ನಾಲ್ಕು ವರ್ಷಗಳಿಂದ ಇದೇ ಸಮಸ್ಯೆಗಳನ್ನ ನಾವು ಬರಾಕ್ತೀವಿ. ನಮಗೆ ಯಾವುದೇ ರೀತಿ ಸರ್ಕಾರದಿಂದ ಸವಲತ್ತುಗಳು ಸಿಗ್ತಾ ಇಲ್ಲ. ಬ್ಯಾಂಕ್ಗಳು ಸಹಿತ ನಮ್ಗೆ ಕಟ್ಟಬಾಕಿ ಆಗಾಕ್ತೀವಿ. ಯಾವ ರೈತರನ್ನ ಎಲ್ಲಿ ಬ್ಯಾಂಕ್ನವ್ರನ್ನ ಹಚ್ಕೋತಾ ಇಲ್ಲ, ಪರಿಹಾರನೂ ಸಿಗ್ತಾ ಇಲ್ಲ. ಮತ್ತು ನಮ್ಮದು ಎಕರೆ ಇಪ್ಪತ್ತು ಎಕರೆ ಗಂಟೆ ಇದ್ದರೂ ಅವ್ರು ಕೊಡೋದು ಎರಡು ಹೆಕ್ಟರ್ದೇ ಕೊಡ್ತಾರೆ. ರೈತರಿಗೆ ಕೊಡುವಂಥ ವೈಜ್ಞಾನಿಕ ಬೆಲೆಗಳು ಕೊಡ್ತಾ ಇಲ್ಲ. ಮತ್ತು ಯಾವುದೇ ಸರ್ಕಾರದಿಂದ ಸಹಾಯಧನವೂ ಇಲ್ಲ, ನಮ್ಮ ರೈತರ ಸಮಸ್ಯೆ ಕೇಳೋರು ಯಾರೂ ಇಲ್ಲ. ಅದಕ್ಕಾಗಿ ನಮ್ಮ ಒತ್ತಾಯ ಇರೋದೇನು, ಶಾಶ್ವತ ಪರಿಹಾರ ಕೊಡಬೇಕು, ರೈತರಿಗೆ ಪೂರ್ವಕವಾದ ಸಮಗ್ರವಾದ ಪರಿಹಾರನ ಒದಗಿಸ್ಬೇಕಂತ.
ಪರಿಹಾರ ಹಾಗೂ ಸಮಸ್ಯೆಗಳಿಗೆ ತ್ವರಿತಗತಿಯಲ್ಲಿ ಕಾರ್ಯಾಚರಣೆ ಮಾಡಬೇಕು. ಇಲ್ಲದೆ ಹೋದ್ರೆ ಆಗಸ್ಟ್ ಏಳರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಉಗ್ರ ಹೋರಾಟ ಮಾಡಿ ಮುಧೋಳ ಬಂದ್ ಮಾಡಲಾಗುವುದೆಂದು ರೈತರು ಕೊನೆಯ ಎಚ್ಚರಿಕೆ ನೀಡಿದ್ದಾರೆ. ಈ ವೇಳೆ ರೈತ ಮುಖಂಡರು ಹಾಗೂ ರೈತರು ಉಪಸ್ಥಿತರಿದ್ದರು. Run TV News, Mudhol.
ಯಾರಾದರೂ ಮುಧೋಳ ಭಾಗದಲ್ಲಿ ಅಥವಾ ಮುಧೋಳ ನಗರದಲ್ಲಿ ಏನಾದರೂ ತಾವು ಮನೆಗಳನ್ನ ಕಟ್ಟಬೇಕು ಅಥವಾ ಸೈಟ್ಗಳನ್ನ ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಉತ್ತಮವಾಗಿರುವಂತಹ ಲೇಔಟ್ ಇದು.
ಸುಶೀಲ್ ಎಸ್ ಓರಾ ಮಾಲೀಕತ್ವದ ಲೇಔಟ್ ಇದು.
ಈಗಾಗಲೇ ರೋಡ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಡ್ರೈನೇಜ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಮ್ಯಾನ್ ಹೋಲ್ಗಳನ್ನ ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಚರಂಡಿ ವ್ಯವಸ್ಥೆಗಳು ಕೂಡ ಸೂಕ್ತವಾಗಿ ಅಲ್ಲಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದಕ್ಕಿಂತ ಉತ್ತಮವಾದಂತಹ ಲೇಔಟ್ ಅಥವಾ ಪ್ರದೇಶ ನಿಮ್ಗೆ ಯಾವತ್ತೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಕುಡಿಯುವ ನೀರಾಗಿರ್ಬೋದು ಅಥವಾ ನೀರಿನ ಸಪ್ಲೈಗೋಸ್ಕರ ಇಲ್ಲಿ ಪೈಪ್ಗಳನ್ನು ಕೂಡ ಹಾಕಲಾಗಿದೆ.
Thirty forty thirty fifty size ನ ಹೊಂದಿರುವಂತದ್ದು.
ಪ್ಲಾಟ್ಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಆಗಿದೆ. ಮುಧೋಳ ಬಸ್ ಸ್ಟ್ಯಾಂಡ್ ಇಂದ ಸರ್ಕಾರಿ ಪ್ರಥಮ ದರ್ಜೆಯ ಕಾಲೇಜ್ ಏನಿದೆ, ಡಿಗ್ರಿ ಕಾಲೇಜು, ಗೌರ್ಮೆಂಟ್ ಕಾಲೇಜು, ಅದರ ಹಿಂಭಾಗದಲ್ಲೇ ಇರುವಂತಹದ್ದು.
ಇನ್ನು ಬಸವಲಿಂಗ ನಗರದ
ಎನ್ ಎ ಮತ್ತು ಕೆ ಜೆ ಪಿ ಹೊಂದಿದೆ. ಹಾಗಾಗಿ ಯಾವುದೇ ಸಮಸ್ಯೆಗಳು ಕೂಡ ಇಲ್ಲಿ ನಿಮಗೆ ಬರೋದಿಲ್ಲ. ಎಲ್ಲ ವಯಸ್ಕರು ಕೂಡ ವಿಹಾರ ಮಾಡಲಿಕ್ಕೆ, ನಿಮಗೆ ಧ್ಯಾನ ಮಾಡೋದಕ್ಕೆ ಸ್ಥಳವನ್ನ ಇಲ್ಲಿ ಮೀಸಲಿಟ್ಟಿದ್ದಾರೆ. ಉತ್ತಮವಾದಂತಹ ಗಾಳಿ ಬೆಳಕು ಕೂಡ ನಿಮಗೆ ಬರುತ್ತೆ. ಸೂಕ್ತ ದರದಲ್ಲಿ, ತಮಗೆ ಯೋಗ್ಯವಾದಂತಹ ದರದಲ್ಲಿ ಕೂಡ ಸೈಟ್ಗಳು ಲಭ್ಯ ಇದೆ. ಕನಸಿನ ಮನೆಯನ್ನ ಕಟ್ಟುವುದಕ್ಕೆ ಇದು ಯೋಗ್ಯವಾದಂತಹ ಸ್ಥಳ. ಹಾಗಾಗಿ ಈ ಲೇಔಟ್ನಲ್ಲಿ ತಮ್ಮ ಮನೆಗಳನ್ನ ಕಟ್ಟಿಕೊಳ್ಳುವಂತಹ ಯೋಚನೆಗಳು ಇದ್ರೆ ಆದಷ್ಟು ಬೇಗ ಬೇಗ ಬನ್ನಿ. ಮತ್ತೆ ಮೊದಲು ಬಂದವರಿಗೆ ಆದ್ಯತೆ ಇದೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.